Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಕನ್ನಡ ವಿಷಯದ ಭಾಗ ಒಂದರಲ್ಲಿನ ಮೂರನೇ ಪದ್ಯವಾದ nee hoda marudina ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಚೆನ್ನಣ್ಣ ವಾಲಿಕಾರವರು ಬರೆದಿದ್ದಾರೆ. ಕವಿ ಕೃತಿ ಪರಿಚಯ. ಕವಿಯ ಹೆಸರು ಡಾಕ್ಟರ್ ಚೆನ್ನಣ್ಣ ವಾಲಿಕಾರ್. ಇವರ ಜನನ ಸಾವಿರದ ಒಂಬೈನೂರ ನಲವತ್ತ್ಮೂರು. ಜನ್ಮಸ್ಥಳ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಶಂಕರವಾಡಿ. ಇವರು ಬರೆದಂತಹ ಕವನ ಸಂಕಲನಗಳು ಮರದ ನೀರಿನ ಗಾಳಿ, ಪ್ಯಾಂಥರ್ಸ್ ಪದ್ಯಗಳು, ಧಿಕ್ಕಾರದ ಹಾಡುಗಳು. ಇವರು ಬರೆದಂತಹ ಕಥಾ ಸಂಕಲನಗಳು ಕಪ್ಪು ಕತೆಗಳು, ಹೆಪ್ಪುಗಟ್ಟಿದ ಸಮುದ್ರ, ಹುತ್ತದಲ್ಲಿ ಕುದ್ದವರ ಕತೆಗಳು. ಇವರು ಬರೆದಂತಹ ಮಹಾಕಾವ್ಯಗಳು ವ್ಯೋಮ ವ್ಯೋಮ, ಸುನೀತಂಗಳ ಸುಖವ್ಯಾಮೃತ. ಇವರು ಬರೆದಂತಹ ನಾಟಕಗಳು ಟೊಂಕದ ಕೆಳಗಿನ ಜನ, ನರಭಕ್ಷಕ ರಾಜನ ಕತೆ, ತಲೆ ಹಾಕುವವರು. ನಂತರ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಯಾರು ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ? ಉತ್ತರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ಎರಡು, ಕವಿ ಯಾವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದಿದ್ದಾರೆ? ಉತ್ತರ, ಪ್ರತಿನಿತ್ಯ ನಮ್ಮ ಸುದ್ದಿ ಸಂಭ್ರಮವನ್ನು ಕೇಕುವುದು ತಪ್ಪಿಲ್ಲ ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ಮೂರು, ಕವಿ ಏನನ್ನು ಕಳೆದುಕೊಂಡ ಬರಡು ಗಿಡ ನಾವು ಎಂದಿದ್ದಾರೆ? ಉತ್ತರ, ಕೈಕಾಲು, ಕಿವಿ, ಮೂಗು, ಮೈ ಮನಸ್ಸು, ತಲೆ, ಕಣ್ಣು ಕಳೆದುಕೊಂಡ ಬರಡು ಗಿಡ ನಾವು ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ನಾಲ್ಕು, ತಾಳಿ ತಾಳಿ ಒಮ್ಮೆ ಏನಾಗಿ ಕುಟುಕುವನು? ಉತ್ತರ, ತಾಳಿ ತಾಳಿ ಒಮ್ಮೆ ಚೇಳಾಗಿ ಕುಟುಕುವನು. ಪ್ರಶ್ನೆ ಐದು, ಈ ಪದ್ಯವನ್ನು ಬರೆದವರು ಯಾರು? ಉತ್ತರ, ಈ ಪದ್ಯವನ್ನು ಡಾಕ್ಟರ್ ಚೆನ್ನಣ್ಣ ವಾಲಿಕಾರರು ಬರೆದಿದ್ದಾರೆ. ಆ ಮುಖ್ಯ ಪ್ರಶ್ನೆ, ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲ ಪದ ಸ್ವಾತಂತ್ರ್ಯ. ನಮ್ಮ ಭಾರತ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದೊರಕಿತು. ಎರಡನೆಯ ಪದ ಬದುಕು. ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಸಾಗಿದರೆ ನಮ್ಮ ಬದುಕು ಸಾರ್ಥಕವಾಗುತ್ತದೆ. ಮೂರನೆಯ ಪದ ಸಂಭ್ರಮ. ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದಾಗ ಮನೆಯವರೆಲ್ಲ ಸಂಭ್ರಮಿಸಿದ್ದರು. ನಾಲ್ಕನೆಯ ಪದ ಕುಟುಕು. ಚೇಳು ಕುಟುಕುವುದರ ಮೂಲಕ ವಿಷವನ್ನು ಬಿಡುತ್ತದೆ. ಈ ಮುಖ್ಯ ಪ್ರಶ್ನೆ, ಈ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ.
ಉತ್ತರ, ಈ ಪದ್ಯವನ್ನು ಚನ್ನಣ್ಣ ವಾಲಿಕಾರರು ಬರೆದಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ತೀರಿ ಹೋದ ನಂತರ ನಮ್ಮ ಬದುಕು ಮತ್ತೆ ಶೋಷಣೆ ಅನುಭವಿಸುತ್ತಿದೆ. ನೀವು ನಮಗೋಸ್ಕರ ದುಡಿದಿರಿ, ನಿಮ್ಮ ಹಾಗೆ ಇಂದು ಯಾರೂ ಇಲ್ಲ. ಪ್ರತಿದಿನ ಎದ್ದಾಗ ಸಂಭ್ರಮ ಸಿಗುವುದೆಂಬ ಭ್ರಮೆ ತಪ್ಪಿಲ್ಲ. ಯಾವುದೇ ಕೆಲಸಕ್ಕೆ ಸೇರಿದರೂ ಮೇಲ್ವರ್ಗದವರ ಮಾತು ಕೇಳಬೇಕು. ಅವರ ಮಾತಿನಂತೆ ನಡೆಯದಿದ್ದರೆ ನಮ್ಮನ್ನು ಶೋಷಿಸುತ್ತಾರೆ. ಎಲ್ಲ ಕಡೆ ನೋವು, ಹಿಂಸೆ, ಬೂಟುಗಾಲಿನ ಸದ್ದು ಹಾಗೂ ವಿವಿಧ ನೋವುಗಳನ್ನು ಅನುಭವಿಸುತ್ತಿದ್ದೇವೆ. ಮೇಲ್ವರ್ಗದವರು ಹೇಳಿದಂತೆ ಕೇಳದಿದ್ದರೆ ನಮ್ಮ ತಲೆ ಕಡಿದು ಹಾಕುವರು. ಹೆಸರಿಗೆ ಮಾತ್ರ ಸ್ವಾತಂತ್ರ್ಯ ಸಿಕ್ಕಿದೆ. ನಮಗೆ ಪಂಚೇಂದ್ರಿಯಗಳು, ಮೈ ಮನಸ್ಸು ಇದ್ದರೂ ಬರಡು ಗಿಡದಂತೆ ಜೀವಿಸುತ್ತಿದ್ದೇವೆ. ಹೆಚ್ಚಿಗೆ ಬೆಳೆದವರು ನಮ್ಮಂತಹ ದಲಿತರ ಜೀವಗಳನ್ನು ಹಗಲಿನಲ್ಲಿಯೇ ಹೊಡೆದು ಹಾಕುತ್ತಾರೆ. ಎಷ್ಟು ಅಂತ ಮೇಲಿನವರ ಶೋಷಣೆಗಳನ್ನು ಸಹಿಸಿಕೊಳ್ಳಬೇಕು? ಎಲ್ಲ ಹಿಂಸೆಗಳನ್ನು ತಡೆದುಕೊಂಡು ಒಮ್ಮೆ ಚೇಳಿನಂತೆ ಕುಟುಕುವನು. ನಮ್ಮ ಮೇಲೆ ಎಷ್ಟೇ ಶೋಷಣೆ ಮಾಡಿದರೂ ಮುಂದೆ ಅವರೂ ಸಹ ಗೋಡೆಯ ಮೇಲೆ ಫೋಟೋ ಆಗಿ ಕುಳಿತಿದ್ದಾರೆ. ನಾವು ಸಹ ಎಲ್ಲರಂತೆ ಬೆಳೆಯಲು ಸಜ್ಜಾಗಿದ್ದೇವೆ. ಅಂಬೇಡ್ಕರರು ಗಾಂಧೀಜಿಯವರ ಜೊತೆ ಸೇರಿ ಸಮಾನತೆಯನ್ನು ತಂದರು ಎಂದು ಕವಿಯು ಬದಲಾವಣೆಯ ಗಾಳಿ ಬೀಸಲಿ, ಬದುಕು ಹಸನಾಗಲಿ ಎಂಬ ಆಶಯವನ್ನು ತೋರಿದ್ದಾರೆ. ನಂತರ ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ನೋಡಿ ಮಕ್ಕಳೇ, ಇಲ್ಲಿ ಎರಡು ಪದ್ಯದ ಭಾಗಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ನೀವು ಸಹ ಪೂರ್ಣಗೊಳಿಸಿ. nee hoda marudina ಮೊದಲಂಗೆ ನಂ ಬದುಕು, ಹಾಗ್ಯಾದೋ ಬಾಬಾ ಸಾಹೇಬ ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂತನ ಬರಲಿಲ್ಲ ಒಬ್ಬ. ನಂತರ ಎರಡನೆಯ ಪದ್ಯದ ಭಾಗ, ಕೈಕಾಲು ಕಿವಿ ಮೂಗು ಮೈ ಮನಸ್ಸು ತಲೆ ಕಣ್ಣು ಕಳಕೊಂಡ ಬರಡು ಗಿಡ ನಾವು, ಮೈ ತುಂಬ ಮನತುಂಬ ಸಿಕ್ಕವರ ಮುಖಮುದ್ರೆ ಚೀರಾಟ ಹಾರಾಟ ಸಾವೋ. ಈ ರೀತಿ ಎರಡೂ ಪದ್ಯದ ಭಾಗಗಳನ್ನು ಪೂರ್ಣಗೊಳಿಸಿ ಮಕ್ಕಳೇ. ಪಠ್ಯಪುಸ್ತಕದಲ್ಲಿನ ವ್ಯಾಕರಣ ಮಾಹಿತಿಯಲ್ಲಿ ಲೇಖನ ಚಿಹ್ನೆಗಳ ಬಗ್ಗೆ ಇದೆ ಮಕ್ಕಳೇ, ಅವುಗಳನ್ನು ಗಮನಿಸಿ. ಹಾಗಾದರೆ ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.